ಉತ್ತರ ಕೊಡ್ತಾರೆ. ಆದ್ರೆ ಲಕ್ಷ್ಮಣ್ ಸವದಿ ಮಾತಾಡಿ ಮತ್ತೆ CC Patil ಹಾಗೂ ಸುನಿಲ್ ಕುಮಾರ್ ಅಲ್ಲಿಗೆ ಮತ್ತೆ ನಾವು ಪ್ರಶ್ನೋತ್ತರ ಹೋಗ್ಬೇಕು.
ಬಿಜೆಪಿ ಅವರು ಉತ್ಪಾದನೆ ಮಾಡ್ತಾರಂತ ಗೌಡ
ನಾಡಗೌಡ ಇಲ್ಲ, ಬರ್ಲಿಲ್ಲ.
ಸರ್, ಸಮಯ 6 ಗಂಟೆ ಆಗಿದೆ ಅಧ್ಯಕ್ಷರೇ.
ಮಾಡಿದ್ರೆ ಮಾತಾಡ್ಬೇಕಾಗ್ಬೇಕು.
ಹಾ, ವಿಜಯೇಂದ್ರ,
ಮಾನ್ಯ ಅಧ್ಯಕ್ಷರೇ,
ಲಕ್ಷ್ಮಣ್ ಸವದಿ ಅವರು, ಅಪ್ಪಾಜಿಗೌಡರು ಇಲ್ಲಲ್ಲ.
ಮಾತಾಡ್ತೀನಿ.
ಸಂತೋಷ್ ಅವರೇ, Laxman Savadi next CC Patil, Sunil Kumar, Vijayendra.
ಸಂತೋಷ್ ಸಂತೋಷ್. ಮಾನ್ಯ ಅಧ್ಯಕ್ಷರೇ,
ಬೇಗ ಬೇಗ ಮುಗಿಸಿ.
ನಿನ್ನೆ ನಡೆದಿರ್ತಕ್ಕಂಥ ಒಂದು ಹೋರಾಟದಲ್ಲಿ ಗೊಂದಲ ಆಗಿ ಒಂದು ಘಟನೆಯ ಇವತ್ತು ಬೆಳಗಿನಿಂದ ಅನೇಕ ಮುಖಂಡರು
ಮಾಡಿದ್ರಲ್ಲ ಸೈನ್ಸ್ ಪಾರ್ಕು, ಸರ್ಟಿಫಿಕೇಟ್ ಕೊಡೋಣ ಅಂದ್ರಲ್ಲ, ಡ್ರಾಫ್ಟ್ ಒಂದು
ಇದರ ಬಗ್ಗೆ ಅನೇಕ ಚರ್ಚೆಗಳನ್ನು ಮಾಡಿದ್ದಾರೆ. ಈ ಚರ್ಚೆ ಮಾಡ್ತಾ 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 ಕೊನೆಗೆ ಈ ಮೀಸಲಾತಿ ಹೇಗೆ ಸಿಗಬೇಕು,
ಅದೇ ಲಭ್ಯವಿರೋ ಸ್ಥಳ ಅಂತ ಯಾಕೆ
ಈ ಮೀಸಲಾತಿಯನ್ನ ಪಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನೇನು ಲೋಪದೋಷಗಳು ಆಗಿದಾವೆ ಅಂತಕ್ಕಂಥದ್ದು ಕೂಡ ಚರ್ಚೆ ಆಗಿದೆ. ನಮ್ಮ ಬಸನಗೌಡ ಯತ್ನಾಳ್ರವರು ಕೂಡ ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ,
ಯಾರು ಮಾತಾಡ್ತಾರೆ? ರಾಯರೆಡ್ಡಿ ಅವರೇ, ರಾಯರೆಡ್ಡಿ ರಾಯರೆಡ್ಡಿ ಅವರೇ, ರಾಯರೆಡ್ಡಿ, ಏನಿದೆ ಇಲ್ಲಿ ಕೂತ್ಕೊಂಡು ನೀವು ಹಾಗೆ ಮಾತ್ರ ಆಗ್ತದ?
ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ. ಬಸನಗೌಡ ಯತ್ನಾಳ್ರವರು ಒಂದು ಬಹಳ ಸತ್ಯ ಘಟನೆಯನ್ನ ಇವತ್ತು ನಮ್ಮ ಮುಂದೆ ಚೆಲ್ಲಿದ್ದಾರೆ.
ಸೈನ್ ಮಾಡ್ತೀರಾ ಅಂದ್ರೆ ಇದರಲ್ಲಿ ಒಂದೆರಡರಲ್ಲಿ ಮಾಡಿಬಿಟ್ಟು ಕಲರ್ ಜೆರಾಕ್ಸ್ ಮಾಡೋದಾದ್ರೆ
ಮಾನ್ಯ ಕೇಂದ್ರ ಗೃಹ ಸಚಿವರು
ಪ್ರಿಂಟಿಂಗ್ ಮಾಡಿ, ಜೆರಾಕ್ಸ್ ಬೇಡ, ಪ್ರಿಂಟೇ ಮಾಡಿ, ಇದು ಮಾಡಿ
ಅಮಿತ್ ಶಾಜಿ ಅವರು
ಮಾಡ್ತೀರಾ ಸ್ಪಾಸಿಮೈ
ಅಲ್ಲ.
ಇಲ್ಲಿರ್ತಕ್ಕಂಥ ಮುಖಂಡರನ್ನ ಎಲ್ಲವನ್ನು ಕರೆಸಿಕೊಂಡು 2Aದಲ್ಲಿ ಇವರಿಗೆ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಇವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಕೆಟಗರಿಗಳನ್ನ ಮಾಡಿ ಪಂಚಮಶಾಲಿ ಲಿಂಗಾಯತರಿಗೆ ಮತ್ತು ಒಕ್ಕಲಿಗರಿಗೆ 4% ಮೀಸಲಾತಿಯನ್ನ ಕೊಟ್ಟು ಆ ಎರಡೂ ಸಮುದಾಯಕ್ಕೆ ನ್ಯಾಯವನ್ನ ಕೊಡ್ಲಿಕ್ಕೆ ಅವತ್ತಿನ ಹಿಂದಿನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿ ಅವರಿಗೆ ಕಿವಿ ಮಾತನ್ನ ಹೇಳಿ ಇಲ್ಲಿ ಅದನ್ನ ಅನುಷ್ಠಾನವನ್ನ ತರಲಿಕ್ಕೆ ಪ್ರಯತ್ನವನ್ನ ಮಾಡಿದರು.
ಮಕ್ಕಳಂದ್ರೆ ಅದರಲ್ಲಿ
ನೆಕ್ಸ್ಟ್ ಮಾಡಿ ಸರ್, ಈ ಮಧ್ಯದಲ್ಲಿ ಮಾಡುವ
ಅಧ್ಯಕ್ಷರೇ, ಅಲ್ಲಿ ಸುಪ್ರೀಂ ಕೋರ್ಟದಲ್ಲಿ PIL ಹಾಕಿ ಸುಪ್ರೀಂ ಕೋರ್ಟದಲ್ಲಿ ಇದಕ್ಕೆ ತಡೆಯಾಜ್ಞೆ ಬಂದಿರೋದ್ರಿಂದ ಇದೆಲ್ಲವೂ ಕೂಡ ಇವತ್ತು ಗೊಂದಲಕ್ಕೆ ಕಾರಣ ಆಗಿದೆ. ಇಲ್ಲಿ ವಾದ ವಿವಾದಗಳನ್ನ
ಯಾವುದೇ ರೀತಿಯ ತಡೆಯಾಜ್ಞೆ ಇಲ್ಲ. ಯಾಕೆ ಜನರಂತೆ ದಿಕ್ಕು ತಪ್ಪಿಸ್ತೀರಿ? ಯಾವುದೇ ರೀತಿಯ ತಡೆಯಾಜ್ಞೆ ಇಲ್ಲ.
ಎಲ್ಲ ಯಾಕೆ ನೀವು ಮಾತಾಡ್ತೀರಿ?
ಏನೈತಿ ತಡೆಯಾಜ್ಞೆ ಇರ್ಲಾರ್ದೆ ಏನೈತಿ ಇವತ್ತ?
ತಡೆಯಾಜ್ಞೆ ಇಲ್ಲ ಅಂತ ಹೇಳಿ ಪ್ರೂವ್ ಮಾಡ್ರಲ್ಲ.
ನೀವು ಇಲ್ಲಿ ಇತ್ತಾಗ ಅವರಿಗೆ ಬುದ್ಧಿ ಹೇಳ್ತೀರಿ, ಅವ್ರಲ್ಲಿ ಮಾತಾಡೋದು ನೀವು ಮಾತಾಡ್ತೀರಿ.
ಹಂಗಾರ ಪ್ರೂವ್ ಮಾಡ್ರಿ, ತಡೆಯಾಜ್ಞೆ ಇಲ್ಲ ಅಂತ ಹೇಳ್ತೀರಿ, ಸುಳ್ಳು ಮಾತಾಡೋದ
ಬೆಲ್ಲದವರಿಗೆ
ಕಾಶ್ಯಪ್ನಾಥ್, ವಿಜಯ್ ಕಾಶ್ಯಪ್ ಕೂತ್ಕೊಳ್ಳೆ,
ಏನು ಸದನದ ಮುಂದೆ? ನೀವು ಹೇಳಿದ್ದೆಲ್ಲ ಕರೆನಾ? ಇದೇ ಬರ್ದ್ಕೊಟ್ಟಿದ್ದು ನಿಮ್ ಸರ್ಕಾರ ಅಲ್ಲ, ಸಾಲಿಸಿಟರ್ ಜನರಲ್ ಇದು ಬರ್ದ್ಕೊಟ್ಟಿದ್ದ ಕಾಗದ ನಿಮ್ ಸರ್ಕಾರ ಅಲ್ಲ, ಮತ್ತೆ ಯಾರು ಮಾಡಿದ್ದು?
ವಿಜಯ್ ಕಾಶ್ಯಪ್ ಕೂತ್ಕೊಳ್ಳಿ, ಮತ್ತೆ ನೀವು ಮಾತಾಡಿ
ಯಾವ ತಡೆ ಆಜ್ಞೆ
ಏನ್ ಸುಳ್ಳು ಹೇಳೋದು?
ಕೂತ್ಕೊಂಡು
ಸುಳ್ಳು ಹೇಳೋದು.
ಇದೆ, ಯಾವ ಅಫಿಡೇವಿಟ್ ಇದೆ,
ಹಾಗಾದ್ರೆ ತಡೆಯಾಜ್ಞೆ
ಸನ್ಮಾನ್ಯ ಅಧ್ಯಕ್ಷರೇ,
ಆ ಕಾಪಿ ಸಬ್ಮಿಟ್ ಮಾಡ್ರಿ.
ಇಲ್ಲ ಅಂತ ಹೇಳ್ರಿ, ತಡೆಯಾಜ್ಞೆ ಇಲ್ಲ ಅಂತ ಹೇಳ್ರಿ.
ನಾನು
ಯಾವ ತಡೆ ಆಜ್ಞೆ ಇದೆ, ಯಾವ
ಸೌದಿ ಅವ್ರು ಮಾತಾಡಿ.
ಯಾವ ತಡೆ ಬಗ್ಗೆ
ವೀರಶೈವ
ಅಫಿಡೇವಿಟ್ ಕೊಟ್ಟಿದೆ
ಮಾತಾಡ್ತೀರಿ?
ಪಂಚಮಶಾಲಿ ಸಮಾಜಕ್ಕೆ
ಅದನ್ನ ಕಾಪಿ ಸಬ್ಮಿಟ್ ಮಾಡಿ ನೋಡೋಣ.
ಸುಮ್ಮನೆ ಸುಳ್ಳು ಸುಳ್ಳು ಏನ್ರ ಮಾತಾಡೋದ?
ಮೀಸಲಾತಿ ಸಿಗಬೇಕು
ಕಾಶ್ಯಪ್ ಕೂತ್ಕೊಳ್ಳಿ.
ಸುಳ್ಳು ಸುಳ್ಳು ಏನ್ರ ಮಾತಾಡೋದಂದ್ರೆ
ಅನ್ನುವಂಥದ್ರಲ್ಲಿ ಕೂಡ ನಾನು ಒಬ್ನು. ನಮ್ಮ ಸರ್ಕಾರನು ಕೂಡ ಅದಕ್ಕೆ ಬದ್ಧವಾಗಿದೆ.
ಸೌದಿ
ಇದನ್ನ ಮುಖ್ಯಮಂತ್ರಿಗಳನ್ನ ಮೊದಲು ಮಾಡಿಕೊಂಡು ನಾವೆಲ್ಲರೂ ಕೂಡ ಘಂಟಾಘೋಷವಾಗಿ ಹೇಳ್ತೀವಿ, ಆ ಸಮಾಜಕ್ಕೆ ಮೀಸಲಾತಿ ಸಿಗಬೇಕು ಅಂತ ಹೇಳಿ. ದಯವಿಟ್ಟು ಬೆಲ್ಲದವರೇ, ನೀನು ಮಧ್ಯದಲ್ಲಿ ಮಾತನಾಡುತ್ತಾ ಹೋದ್ರೆ ಲೀಡರ್ ಆಗ್ಲಿಕ್ಕಾಗಲ್ಲ.
ನೀವು ಅದ ಸಮಾಜದವ್ರು, ನೀವೆಲ್ಲ ಬೇರೆಯವ್ರದಿರಿ.
ಆ ಸಮಾಜಕ್ಕೆ ನ್ಯಾಯಯುತವಾಗಿ ನಿನ್ನ ಬೇಡಿಕೆಯನ್ನ ಈಡೇರಿಸಿದಾಗ ಮಾತ್ರ ನಾಯಕ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಿನ್ನ ಪರವಾಗಿ ನಾವು ನಿಲ್ತೀವಿ.
ಸರ್ಕಾರ ವಿಧಾನ
ನ್ಯಾಯಸಮ್ಮತವಾಗಿ ಹೋರಾಟ ಮಾಡಿ ಆ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯವನ್ನ ಒದಗಿಸಲಿಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ.
ನಾನು ಮೆಚ್ಕೊಂತೀನಿ ಅಧ್ಯಕ್ಷರೇ,
ನಾವು ಯಾರನ್ನೂ ಕೂಡ ವಿರೋಧಿಲ್ಲ.
ಅವ್ರ ಮಾತ ನೀವು ಕೂತ್ಕೊಳ್ಳಿ. ಈಗ
ನಮ್ಮ ಲಕ್ಷ್ಮಣ್ ಸವದಿ ಅವರು
ಏನಾದ್ರು ಹೇಳೋದ
ನಿಮ್ ಮಾತು ಅವ್ರು
ಈಗ
ನಾವು
ಕೇಳ್ಬೇಕು, ಏನ್ ಬೇಕಾ ನಿಮಗೆ
ಆಡಳಿತ
ಬೆಂಬಲ ಇದೆ ಅಂತ ಹೇಳಕತ್ತೀವಿ.
ಮಾತಾಡಿಕೊಂಡು
ಪಕ್ಷದಾಗ ಅದಾರ,
ನೋಡ್ರಿ,
ಹೋಗ್ಬಹುದು. ಅವ್ರು ನೀವು
ಅವ್ರು ಇದೇ
ಬೆಲ್ಲದವ್ರಿಗೆ
ಯಾಕೆ ಇಷ್ಟು ಟೆನ್ಷನ್
ಧ್ವನಿಯನ್ನ
ಬೇಕಾದ್ರೆ ಬರೆದು ಕೊಡತ್ ಹೇಳ್ರಿ, ನಾವು ಓದ್
ಮಾಡ್ತೀರಿ?
ಮುಖ್ಯಮಂತ್ರಿಗಳ ಮುಂದೆ
ನೀವೇನೆಲ್ಲ
ಹೋಗ್ತೀವಿ ಬೇಕಾದ್ರೆ.
ಮಾಡ್ಲಿ,
ಮಾತಾಡ ಎಲ್ಲ ಕೇಳಿಲ್ವ ಅವರು?
ಬೆಲ್ಲದ ಸಾಹೇಬ್ರೆ,
ಹೋರಾಟ ಮಾಡ್ಲಿ.
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ.
ನಿನ್ನಂಗ ನಾವು ಓದ್ ಹೋಗ್ಬಿಡ್ತೀವಿ ಬೇಕಾದ್ರೆ.
ನಿಮ್ಗೆ ಏನು ಮಾತಾಡ್ತೀವಿ, ಅವ್ರು ಯಾವ ಮಾತಾಡ್ಬಾರ್ದು, ನೀವು ಯಾವ
ನಾನು ನಿನ್ನ ಪರವಾಗಿದ್ದೀನಿ, ಸಮಾಜದ ಪರವಾಗಿದ್ದೀನಿ ಅಂದ್ರು ಮಧ್ಯದಲ್ಲಿ ಬರ್ತೀರಂದ್ರೆ ನಾವು ಮಾತಾಡ್ತಕ್ಕಂಥದ್ದು ನಿಮಗೆ ಆಸಕ್ತಿ ಇಲ್ಲ.
ಇಷ್ಟು ಜೋರಾಗಿ ಮುಖ್ಯಮಂತ್ರಿಗಳ ಮುಂದೆ ಮಾತಾಡ್ರಿ, ನೀವು ಕೊಡಿಸ್ರಿ ಸಮಾಜಕ್ಕೆ ನ್ಯಾಯ.
ಬಹುತೇಕ ನನಗನ್ಸೈತೆ ಆ ಸಮಾಜಕ್ಕೆ ಯಾವುದೇ ಕಾರಣಕ್ಕೂ ಮೀಸಲಾತಿ ಸಿಗಬಾರ್ದು ಅಂತಕ್ಕಂಥ ಹುನ್ನಾರ ನಿಮ್ಮಲ್ಲೇ ಇದೆ ಅಂತಕ್ಕಂಥದ್ದು ನಾನು ಹೇಳ್ಬೇಕಾಗುತ್ತೆ. ದಯವಿಟ್ಟು ನಾ ಹೇಳೋದ್ರಲ್ಲಿ ಅರ್ಥ ಇದೆ. ನಿಮ್ಮ ಪರವಾಗಿ ನಾವು ನಿಲ್ತೀವಿ. ಸೌಜನ್ಯದಿಂದ ನೀವು ಕೇಳುವಂತ ಕೆಲಸವನ್ನೇ ಮಾಡಿ. ಗೊಂದಲ ಎಲ್ಲಿ ಬಂದಿದೆ? ಕೇಂದ್ರದ ಗೃಹ ಸಚಿವರೇ ಹೇಳಿದ್ದಾರೆ, 2A ಇರ್ತಕ್ಕಂಥ 104 ಸಮಾಜಕ್ಕೆ ಅನ್ಯಾಯ ಆಗಬಾರ್ದು ಅಂತ ನೀವೇ ಸ್ಟೇಟ್ಮೆಂಟ್ ಮಾಡಿದ್ರಿ. ಅದಕ್ಕೆ ನಾನೇನ್ ಹೇಳೋದಂದ್ರೆ, ಆ ಉಳಿದಿರ್ತಕ್ಕಂಥ ಯಾವ ಸಮಾಜಕ್ಕೂ ಅನ್ಯಾಯ ಆಗೋದು ಬೇಡ. ಆದ್ರೆ ವೀರಶೈವ ಪಂಚಮಶಾಲಿಗೆ ಅದು ಮೀಸಲಾತಿ ಸಿಗದೇನೂ ಇರಬಾರ್ದು, ಸಿಗ್ಬೇಕು. ಅಲ್ಲಿನೂ ಬಹಳ ನಿಮ್ಮಂಗ ರಾಜ್ಯ ತುಂಬಾ ಡೀಲರ್ಶಿಪ್ ಇಟ್ಕೊಂಡಿರ್ತಕ್ಕಂಥ ಜನ ಇಲ್ಲ. ಕಳೆ ತೆಗಿಲಕ್ ಹೋಗ್ತಾರೆ, ಕಬ್ಬು ಕಡಿಲಿಕ್ಕೆ ಹೋಗ್ತಾರೆ, ಹಮಾಲಿ ಮಾಡ್ಲಿಕ್ಕೆ ಹೋಗ್ತಾರೆ, ನೀರು ಉಣಿಸ್ಲಾಕ್ ಹೋಗ್ತಾರೆ. ಅವ್ರ ಕಷ್ಟ ನಿನಗ್ ಗೊತ್ತಾಗಲ್ಲ.
ಯಾಕಂತಂದ್ರೆ ನೀನು ಹವಾ ನಿಯಂತ್ರಣ ವಾಹನದಲ್ಲಿ, ಹವಾ ನಿಯಂತ್ರಣ ಆಫೀಸ್ನಲ್ಲಿ ಇರ್ತಕ್ಕಂಥವ್ರು ನಿಮ್ಗೆ ಅರ್ಥ ಆಗಲ್ಲ. ಅದು ಆ ಜನರ ಮಧ್ಯದಲ್ಲಿ ಇರ್ತಕ್ಕಂಥವ್ರು ನಮ್ಗೆ ಅರ್ಥ ಇದೆ. ಆ ಜನರ ಮಧ್ಯದಲ್ಲಿ ಇರ್ತಕ್ಕಂಥವ್ರು ನಮ್ಗೆಲ್ಲರಿಗೂ ಅರ್ಥ ಮಾಡ್ಕೊಂಡಿದೀವಿ. ಅವ್ರದ್ದು ಏನು ಕಷ್ಟ ಇದೆ, ಏನು ನಷ್ಟ ಇದೆ, ಅವರಲ್ಲಿ ಏನು ಆತಂಕ ಇದೆ, ಏನು ದುಗುಡಿದೆ. ಬರೇ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ ಅಂತ ಏನು ನಾವು ಹೇಳ್ತೀವಲ್ಲ, ಅದಷ್ಟ ಅಲ್ಲ, ಪಂಚಮಶಾಲಿ ಸಮಾಜನೂ ಕೂಡ ಇವತ್ತಿನ ದಿವಸ ತುಳಿತಕ್ಕೆ ಒಳಗಾಗಿದೆ ಅಂತಕ್ಕಂಥದ್ದು ನಾವು ಇವತ್ತು ಹೇಳಬೇಕಾಗಿದೆ. ಒಂದ್ ಕೆಲಸ ಮಾಡೋಣ ಅಧ್ಯಕ್ಷ, ಆ ಕಡೆ ಇರ್ತಕ್ಕಂಥ ಎಲ್ಲ ಸಮಾಜದ ಎಷ್ಟು ಮಂದಿ ಶಾಸಕರಿದ್ದಾರೆ, ಇಲ್ಲಿರ್ತಕ್ಕಂಥ ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಶಾಸಕರು, ಅದರ ಜೊತೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾನೂನದ ಸಚಿವರು ಒಟ್ಟಿಗೆ ಸೇರ್ಕೊಂಡು ಈ ಅಧಿವೇಶನ ಮುಗಿದ ಮೇಲೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಸಭೆಯನ್ನು ಕರಿಬೇಕು. ಇಲ್ಲಿ ದಾರಿ ಹುಡುಕ್ಲಿಕ್ಕೆ ಅನೇಕ ನಮಗೆ ಕಾಣಿಸ್ತಾ ಇದೆ. ಇವತ್ತೇನು ಕೇಂದ್ರ ಸರ್ಕಾರ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥದ್ದೇನು 10% ಮೀಸಲಾತಿ ಮಾಡಿದ್ದಾರೆ, ಅವರು ದೊಡ್ಡ ಮನಸ್ಸು ಮಾಡ್ಬೇಕು. ಇಲ್ಲಿ ನಮ್ಮ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ 50% ಎಲ್ಲಾದ್ರೂ ಒಂದು 2% ತಕ್ಕೊಂಡು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಕ್ಕೆ ಏನೋ 10% ಮೀಸಲಾತಿಯನ್ನ ಕೇಂದ್ರ ಕೊಟ್ಟಿದೆ, ಅದರಿಂದ ಒಂದು 2% ಅಥವಾ 3% ತಕ್ಕೊಂಡು ಈ ಎರಡೂ ಸಮುದಾಯಗಳಿಗೆ ಒಂದು ಇಲ್ಲಿಂದ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆಯನ್ನು ಕೊಟ್ಟು ಇಲ್ಲಿಂದ ನಾವೆಲ್ಲರೂ ಕೂಡ ಒಕ್ಕರಲಿಂದ ಕೂಡ್ಕೊಂಡು ಇಲ್ಲಿಂದ ಒಂದು ಪ್ರಸ್ತಾವನೆ ಕೇಂದ್ರಕ್ಕೆ ಕಳಿಸ್ತೀವಿ, ನಿಮ್ಮ ಜೊತೆಗೆ ನಾವು ಬರ್ತೀವಿ, ನೀವು ನಾವು ಸೇರ್ಕೊಂಡು ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸಿರ್ತಕ್ಕಂಥ ಪ್ರಸ್ತಾವನೆಯನ್ನ ದಯಮಾಡಿ ದೊಡ್ಡ ಮನಸ್ಸು ಮಾಡಿ ನೀವು ಒಪ್ಪಿ ಇಲ್ಲಿರ್ತಕ್ಕಂಥ ಈ ಜನಾಂಗಕ್ಕೆ ನ್ಯಾಯವನ್ನ ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒಪ್ಪಿಗೆ ತಗೊಳ್ಳಕ್ಕೆ ನಾವು ಪ್ರಯತ್ನವನ್ನು ಮಾಡೋಣ. ಪ್ರತಿನಿತ್ಯ ಹೋರಾಟ ಮಾಡಿಕೊಂಡು ಅಮಾಯಕರ ಮೇಲೆ ಹಾನಿಯಾಗಿ, ಆಸ್ತಿ ಪಾಸ್ತಿ ಹಾನಿಯಾಗಿ ನಿನ್ನಿನ್ನ ಒಂದು ದುರಂತ ಅಂತ ತಿಳ್ಕೊಳ್ಳ ಆಗಿರ್ಬೋದು. ಅದು ಆ ಸರ್ಕಾರ ಇದ್ದಾಗೂ ಆಗಿರ್ಬೋದು, ಈ ಸರ್ಕಾರ ಇದ್ದಾಗ ಇರ್ಬೋದು. ಇಂಥ ನಡೆದಿರ್ತಕ್ಕಂಥ ಚಳವಳಿಯಲ್ಲಿ ಸಣ್ಣ ಪುಟ್ಟ ಘಟನೆಗಳು, ಗಂಡಾಂತರಗಳು, ಅಪಾಯಗಳು ಆಗ್ತಕ್ಕಂಥ ಸ್ವಾಭಾವಿಕ. ಅದಕ್ಕೆ ನಾವೆಲ್ಲರೂ ಕೂಡ ವಿಷಾದ ವ್ಯಕ್ತಪಡಿಸ್ತೀವಿ. ನಾವೇನು ಪ್ರತಿಷ್ಠೆಗೆ ಬೀಳಲ್ಲ, ನಾವೇನು ಇದರಿಂದ ಲಾಭ ತಗೋಬೇಕು ಅಂತಕ್ಕಂಥದ್ದಲ್ಲ. ಆಗಿರ್ತಕ್ಕಂಥ ಘಟನೆಗೆ ನಾನು ನಮ್ಮ ಸರ್ಕಾರದ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆಯನ್ನು ಕೂಡ ಕೇಳ್ತೇನೆ. ಅದೇನು ನನಗೇನು ಪ್ರತಿಷ್ಠೆ ಇಲ್ಲ, ನಮಗೇನು ಪ್ರತಿಷ್ಠೆ ಇಲ್ಲ, ಎಲ್ಲ ಜನಾಂಗ ನಮಗೆ ಬೇಕು. ರಾಜಕಾರಣದಾಗ ಕೇವಲ ಒಬ್ಬ ಯಾವ ವ್ಯಕ್ತಿ ಒಂದು ಸಮಾಜದಲ್ಲಿ ಹುಟ್ಟಿರ್ತಾನೆ, ಅದು ಒಂದೇ ಸಮಾಜದಿಂದ ರಾಜಕಾರಣ ಮಾಡ್ಲಿಕ್ಕೆ ಆಗಲ್ಲ.
ಅನೇಕರು ಹೇಳ್ತಾರೆ, ಹುಟ್ಟುವ ಮೊದಲು ಯಾವ ಜಾತಿಗಿಲ್ಲ, ಹುಟ್ಟುಕ್ಕಿಂತ ಪೂರ್ವದಲ್ಲಿ ನಾವು ಯಾವುದೇ ಅರ್ಜಿ ಹಾಕೊಂಡು ಇಂಥ ಜಾತಿ ಒಳಗೆ ಹುಟ್ಟಬೇಕು ಅಂತ ಹೇಳಿ ನಾವು ಯಾರೂ ಚಿಂತನೆ ಮಾಡಿರೋದಿಲ್ಲ, ಅರ್ಜಿನೂ ಹಾಕಿರೋದಿಲ್ಲ. ಆಕಸ್ಮಿಕವಾಗಿ ಹುಟ್ಟುತ್ತೀವಿ, ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದಾಗ ರಾಜಕೀಯ ಕಲುಷಿತವಾಗಿರ್ತಕ್ಕಂಥ ವಾತಾವರಣದಲ್ಲಿ ನಾವು ಬಿದ್ದ ಮೇಲೆ ನಮಗೆ ಗೊತ್ತಾಗುತ್ತೆ ನಮ್ಮ ಜಾತಿ, ನಮ್ಮ ಕುಲ. ಅಲ್ಲಿವರೆಗೆ ಯಾವುದು ಗೊತ್ತಾಗಲ್ಲ. ಆಯ್ತು, ಅದ್ರ ಬಗ್ಗೆ ಬಹಳಷ್ಟು ನಾವು ಚರ್ಚೆ ಮಾಡಿದ್ರು ಕೂಡ ಅದಕ್ಕೆ ಇತಿಮಿತಿ ಇಲ್ಲ. ಅದಕ್ಕೆ ದಯಮಾಡಿ ಒಕ್ಕಲಿಗ ಸಮಾಜ ಇರ್ಬೋದು, ಪಂಚಮಸಾಲಿ ಸಮಾಜ ಇರ್ಬೋದು, ಇನ್ನುಳಿದಿರ್ತಕ್ಕಂಥ ಯಾವುದಾದ್ರೆ ಸಣ್ಣ ಪುಟ್ಟ ಸಮಾಜಕ್ಕೆ ಅನ್ಯಾಯ ಆಗಿದ್ರೆ ಅದನ್ನೆಲ್ಲವನ್ನ ಸೇರಿಸ್ಕೊಂಡು ಈ ಅಧಿವೇಶನ ಮುಗಿದ ಮೇಲೆ ಹತ್ತಾರು ಜನ ಆ ಕಡೆ ಇರ್ತಕ್ಕಂಥ ಶಾಸಕರು, ಈ ಕಡೆ ಇರ್ತಕ್ಕಂಥ ಶಾಸಕರು ಕೂತ್ಕೊಂಡು ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿಕೊಂಡು ಇದಕ್ಕೆ ಏನಾದರೂ ಒಂದು ಉಪಾಯವನ್ನು ಕಂಡುಹಿಡಿದು ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿ, ಅಲ್ಲಿ ಕೇಂದ್ರ ಸರ್ಕಾರದ ಮೇಲೆ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒತ್ತಡವನ್ನು ಹಾಕೊಂಡು ಅದಕ್ಕೆ ಒಂದು ಲಾಭವನ್ನು ಪಡ್ಕೊಳ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಧ್ಯಕ್ಷರೇ, ನಾವು ಯಾರೂ ಕೂಡ ಆ ಮೀಸಲಾತಿ ಸಿಗಬಾರದು ಅಂತ ಹೇಳಿ ನಮ್ದು ಯಾರ್ದು ಕೂಡ ಮನಸ್ಸಿಲ್ಲ. ಈ ಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲರದೂ ಕೂಡ ಆ ಸಮಾಜಕ್ಕೆ ಮೀಸಲಾತಿ ಸಿಗಬೇಕು ಅಂತಕ್ಕಂಥದ್ದನ್ನು ನಮ್ಮದು ಒತ್ತಾಯ ಇದೆ. ಅದನ್ನು ಮಾಡ್ಲಿಕ್ಕೆ ಏನು ಉಪಾಯ ಕಂಡುಹಿಡಿಬೇಕು ಅಂತಕ್ಕಂಥದ್ದು ನಾವು ಮಾಡಬೇಕಾಗಿದೆ. ಆ ಕಡೆ ಇದ್ದಾಗ ಒಂದ್ಸಲ ನಾವು ಮಾತಾಡೋದು, ಈ ಕಡೆ ಇದ್ದಾಗ ಒಂಥರ ಮಾತಾಡೋದು ಬೇಡ. ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಒಂದ್ಸಲ ಸಿಗಬೇಕಲ್ಲ ಅವಕ್ಕೆ. ಪಾಪ ನಮ್ಮ ರಾಜಕೀಯ ಜನರ ಪ್ರೇರಣೆಗೆ ಅನೇಕ ಸಮಾಜದ ಏನೋ ಮಾಡ್ತಾರೋ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡು ನಾವು ಕರೆದಾಗ ಬರ್ತಾರೆ, ಹೋರಾಟ ಮಾಡ್ತಾರೆ. ಆದ್ರೆ ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥವ್ರು ನಮ್ಗೆ ಯಾರಿಗೂ ಕೂಡ ಲಾಠಿ ಏಟು ಎಂದೂ ಬಿದ್ದಿಲ್ಲ ಅಧ್ಯಕ್ಷರೇ. ನಮಗೆ ಯಾರಿಗೂ ಕೂಡ ಏನೂ ನೋವಾಗಿಲ್ಲ. ಅಮಾಯಕ ಜನರಿಗೆ ಆಗೋದು. ಆ ಅಮಾಯಕ ಜನರಿಗೆ ಹಾನಿ ಆಗಬಾರದು, ಅವರಿಗೆ ಧಕ್ಕೆ ಆಗಬಾರದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿ ಇದಕ್ಕೊಂದು ಪರಿಹಾರವನ್ನ ಪಡ್ಕೊಳ್ಳೋನು. ಏನು ಕೇಂದ್ರ ಸರ್ಕಾರ ಮಾಡಿದೆ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ 10% ಏನಿದೆ ಅದರಿಂದ 2% ಆದರೂ ಕಡಿಮೆ ಮಾಡಿ ಈ ಸಮಾಜಕ್ಕೆ ಮೀಸಲಾತಿಯನ್ನು ಕೊಡ್ಲಿಕ್ಕೆ ನಾವು ನೀವು ಕೂಡಿಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನ ನಿಮ್ಮ ಮುಖಾಂತರ ಎಲ್ರಿಗೂ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಅಧ್ಯಕ್ಷ.
CC Patil.
ಅಧ್ಯಕ್ಷ.
ಸನ್ಮಾನ್ಯ.
ಅಧ್ಯಕ್ಷ.